ಮತ್ತೆ ಬೆಂಕಿ ಮುಂದೆ ಬೆಣ್ಣಿದ್ರ ಕರಗಲ್ದ ಬಿಟ್ಟಿತ್ತೇನೆಪ್ಪ.
ಕರ್ಗುದ್ರಲೇ.
ಅದ ಹೆಣ್ಣ ಬೆಂಕಿ ಇದ್ದಂಗ, ಗಂಡ ಅಂದ್ರ ಒಂದು ಬೆಣ್ಣಿದ್ದಂಗ.
ಹೌದು ಹೌದು. ಖರೆ ಇದ್ರಲ್ಲ.
ಎಷ್ಟು ದಿವ್ಸ ಇರ್ತೈತಿ ಅದ ಬೆಂಕಿ ಕಾವಲಕ್ಕ ಕರಗುದ ಒಮ್ಮೆ.
ಕರಿ ಕರಿಗೆ ಸೊಟ್ಟ ಆಗ್ಲಾಕ ಬೇಕು. ಫ್ಯಾಕ್ಟ್ರಿ ನಮ್ದು ಹಂಗೈತಿ.
ಬೆಣ್ಣಿ ಆಳಕ್ಕಾಗ್ತತಿ ಅನ್ನೋದು ಕೇಳ್ಯಾರ, ಸೊಟ್ಟ ಆಗ್ತತಿ ಅನ್ನೋದು ಯಾವಾಗ ಕೇಳಿಲ್ಲ.
ಸೊಟ್ಟ ಅಂದ್ರೆ ಏನು?
ಏ ದೇವಲೋಕದ
ಕೊರವಾಗಿ ಶಗುಣ ಹೇಳ ಘಾಟಿ, ಶಗುಣ ಹೇಳ ಘಾಟಿ, ಶಗುಣ ಹೇಳ ಘಾಟಿ.
ಗಂಡ ಹಾಡನು ಮೂರು ಮಂದಿ
ಆಗೆ ಆಗ ಆಗೆ ಆಗ ಆಗೆ.
ಏ ದೇವಲೋಕದ
ಕೊರವಾಗಿ ಶಗುಣ ಹೇಳ ಘಾಟಿ, ಸುಣವಾಗಿ ಶಗುಣ ಹೇಳ ಘಾಟಿ. ಆಗೆ ಆಗ ಆಗೆ ಆಗ ಆಗೆ.
ಬ್ರಹ್ಮ ವಿಷ್ಣುನ ತರಿಬಿಯ
ಕೇಳ್ತಾರ ಏನಂತವ?
ಏ ಹಿಡದ
ಅವರ ರಾಟಿ
ಏ ನಿನ್ನಂತವ್ರನ್ನ
ಮಸ್ತ ನೋಡಿದೆ 18 ದಾಟಿ. ಆಗೆ ಆಗ ಆಗೆ ಆಗ ಆಗೆ.
ಏ ನಿನ್ನಂತವ್ರನ್ನ
ಮಸ್ತ ನೋಡಿರಿ 18 ದಾಟಿ. ಆಗೆ ಆಗ ಆಗೆ ಆಗ ಆಗೆ.
ಇವನ 10 ಅವತಾರ
ಕೇಳಾರೆ ಗ್ಯಾರಿ.
ತಾಯಿ ಅಂಗೈದೊಳಗಿನ
ಆಗೆ ಆಗ ಆಗೆ ಆಗ ಆಗೆ.
ಆಕಿ ಅಂಗೈದೊಳಗಿನ
ಗ್ಯಾರಿ. ಆಗೆ ಆಗ ಆಗೆ ಆಗ ಆಗೆ.
ತಗಶಾಳ
ಆಟ ಗೋರಿ
ಗಂಡ ಹಾಡವನು
ಹುಗುದ ಬಾರಿ. ಆಗೆ ಆಗ ಆಗೆ ಆಗ ಆಗೆ.
ಆಕಿಗಿಲ್ಲ ಯಾರು
ಸರಿ
ಇನ್ನು ಇದ್ಲು
ಸಣ್ಣ ಬೋರಿ. ಆಗೆ ಆಗ ಆಗೆ ಆಗ ಆಗೆ.
ಇನ್ನು ಇದ್ಲು ಸಣ್ಣ
ಪೋರಿ. ಆಗೆ ಆಗ ಆಗೆ ಆಗ ಆಗೆ.
ಏ ಇಂಥ ಮಾತನಾಯಿ
ಇನ್ನು ಹೇಳವೇನೋ ಎಂತ ಮಾತವೇನೋ ಇನ್ನು ಹೇಳವೇನೋ.
ಇದನ್ನ ಸರ್ಸ್ ನೋಡಿ, ಒಳಗ ನಟ್
ಹಾ, ಕಾಲೆಲ್ಲ ಬ್ಯಾನ್ರಿ.
ಒಂದ ಪೆಟ್ಟಿಗೆ ನಟ್ಟದು ನಟ್ರ ಇವು ನೆಟ್ಟಿನ ಇರ್ಬೇಕು.
ಹೌದು ಹೌದು, ಗೋಟ. ಹಾ,
ಇಂಥ ಮಾತನ ಇನ್ನು ಹೇಳ
ಇನ್ನು ಹೇಳುವೇನು? ಹೌದೇವ.
ಏ ಮನಸ್ಸಿನಲ್ಲಿಯ ಆಕಾರತಿ
ಸಂತತಿ
ನಿರಾಕಾರ.
ನಿರಗುಣದ ಆಚೆ ಕಡೆ
ಮತ್ತೆ ಹೇಳತ್ತೇರಿಪ್ಪ, ಯಾವ ಅಕ್ಕನ ಹದಿ ಸುದ್ದಿ ಹೇಳತ್ಯಾರ ಏನಂತ ಹೇಳಿ, ಮೈ ಮ್ಯಾಲ ಅರಿಬಿ ಕಳೆದು ಹೋಗದ, ಬರೇ ಜಡಿ ಕೂದಲ್ ಮ್ಯಾಗ ಬೀಳ್ತೀರಿ, ಹೆಣ್ಣು ಮಕ್ಕಳು ತಿರುಗಾಡ್ತೀರಿ, ಕಲ್ಯಾಣದೊಳಗೆ ಹೋದಿ ನಿನ್ನ ಕಿಮ್ಮತ್ತೇನ ಅಕ್ಕ ಮಹಾದೇವಿ ಅಂತ ಹೇಳಿ.
ಏನಂತ ಹೇಳ್ತಾರ್ರಿ? ಹಾ, ಹೇಳ್ತಾನ್ರಲ್ಲ, ಏನಂತೇವ? ಹಾ, ಹೌದು ಹೌದು ಹೌದ,
ತಮ್ಮ ಮೊದಲು ನೀ ಮಾತಿನಾಗಿರೋದು ಕಲಿ,
ಖರೆ ಐತಲ್ಲ.
ಮೊದಲ ವಚನಬದ್ಧವಾಗಿ ನೀ ಇರೋದು ಕಲಿ, ಹೆಣ್ಣು ತಾನ ಇರ್ತತಿ ಅದ.
ಹೌದ್ರಿ, ಖರೆ ಖರೆ ಐತಿಲ್ಲ.
ಮೊದಲ ನಿನ್ನ ತಾಳ ಮೇಳ ತಪ್ಪ್ಯದೋ ಯಪ್ಪ.
ಏ ತಪ್ಪ್ಯಾವ.
ಅದಕ್ಕ ಯಾವ ತಂದೆ ಹೆಸರು ನಿರ್ಮಲ ಶೆಟ್ಟಿ, ತಾಯಿ ಸುಮಿತ್ರಾದೇವಿ ಇದ್ದಳು, ಅಕ್ಕ ಮಹಾದೇವಿ ತಾಯಿ ತಂದೆ.
ಹಾ, ಹೌದು ಹೌದು ಹೌದೇವ.
ತಂದೆ ಹೆಸರು ನಿರ್ಮಲ ಶೆಟ್ಟಿ, ತಾಯಿ ಸುಮಿತ್ರಾದೇವಿ ಹೊಟ್ಟಿಲೆ ಹುಟ್ಟಿದಳ ಅಕ್ಕ ಮಹಾದೇವಿ.
ಹಾ, ಖರೆ ಐತ್ರಲ್ಲ.
ನೋಡ್ಲಾರ್ದಂತ ಯೌವನ ರೂಪ ಚೆಲಿವಿಕೆ ಆಕಿ ಬಣ್ಣ, ಆಕಿ ಬಣ್ಣ ನೋಡೇ ಬರೇ ರೂಪಿತಾಗಿ ಮೋಹಿತಾಗಿದ್ಯಾರ ಇವ ಕೌಶಿಕ ರಾಜ.
ಹೌದು ಹೌದು, ಯಾರೀ? ಖರೆ ಐತ್ರಲ್ಲ.
ತನ್ನ ಆನಿ ಸವಾರಿ ಮ್ಯಾಲ ಕುತ್ಕೊಂಡು ಬರ್ತಿದ್ದ, ಇವನ ನೆದರ್ ಬಿತ್ತಾಕಿ ಮ್ಯಾಲ.
ಹೌದು. ಅವಾಗ ಏನ್ ಮಾಡ್ತಾನು?
ಅವಾಗಂದ, ಇಂಥ ಯೌವನದ ಹುಡುಗಿ, ಇಂಥ ರೂಪವಂತಿ, ಹಿಂಗ ಕಣ್ಣ ಮೂಗಿಲೆ ಸೀದಾ ಇದ್ದ ಹೆಣ್ಣು ಮಗಳ ನನ್ನ ರಾಜವಾಡದೊಳಗ ಪಟ್ಟದ ರಾಣಿ ಮಾಡಿ ಇಟ್ಟುಕೋಬೇಕಂತ ಆಸೆ ಮಾಡಿದ.
ಏನಂತ? ಹೌದ ಹೌದು. ಹಾ, ಮಾಡಿದಾಗ ಏನಂದ್ರವ?
ಅವಾಗ ತಾಯಿ ತಂದೆ ಗರೀಬಿದ್ದು ಇವ ಅಕ್ಕ ಮಾದೇವಿವ ದುಡ್ಕೊಂಡು ತಿನ್ನೋ ಪರಿಸ್ಥಿತಿ.
ಹೌದು, ಖರೆ ಐತಲ್ಲ.
ಅವಾಗ ಹೇಳ್ತಾನಿವ ಕೌಶಿಕ,
ಏನಂತ ಹೇಳ್ತಾನು?
ನಿಮ್ಮ ಮಗಳ ಮ್ಯಾಲ ನನಗ ಮನಸ್ಸಾಗ್ಯದ, ನಿಮ್ಮ ಮಗಳನ್ನ ನನಗ ನೀವು ಸಖುಷಿ ಕೊಟ್ಟರು ಲಗ್ನ ಆಗ್ತಾನ, ನೀವು ಸಖುಷಿ ಕುಡ್ದಿದ್ರು ನಿಮ್ಮನ್ನ ಹೊಡೆದು ಬಡದ್ರೆ ಯಾಕೆ ಒಂದಕ್ಕೆ ಜಬರ್ದಸ್ತಿ ಲಗ್ನ ಮಾಡ್ಕೊಂಡು ಹೋಗ್ತಾನಂದ, ತಕರಾರು ಕೊಡ್ತ ನಿಮಗಂದಾಗ ತಾಯಿ ತಂದೆ ಬಂದು ಹೇಳ್ತಾರ ಅಕ್ಕ ಮಹಾದೇವಿ ಮುಂದೆ, ನೋಡುವ ಸಖುಷಿ ಕೊಟ್ಟರು ನಿನ್ನ ಲಗ್ನ ಆಗ್ತಾನೋ, ಮತ್ತು ಸಖುಷಿ ನಾವು ಒಪ್ಪದಿದ್ರು ನಮ್ಮನ್ನ ಹೊಡೆದು ಬಡದ್ರೆ ಯಾಕೆ ಒಂದಕ್ಕೆ ನಿನ್ನ ಲಗ್ನ ಆಗ್ತಾನಲ್ಲ ತ್ಯಾನೋ ಅಂದಾಗಿನ ತಾಯಿ ತಂದೆಗೆ ಕಷ್ಟ ಬರ್ತೈತಿ ಅಂತ ಹೇಳಿ ತಿಳ್ಕೊಂಡು ಅಕ್ಕ ಮಹಾದೇವಿ ಒಂದು ಮಾತು ಹೇಳ್ತಾಳ ರಾಜಾಗ, ನನ್ನ ನೀ ಲಗ್ನ ಆಗ್ಬೇಕನ್ನುವಂಥ ಇಚ್ಛೆ ನಿನಗಾಗೈತಿ ಅಂದ್ರೆ ಅದಕ್ಕೆ ನನ್ನ ಕರಾರ ಕಂಡೀಷನ್ ಅದಾವ.
ಆಗೈತಿ. ಹೌದು. ಹಾ, ಹೌದು ಹೌದ್ರಲ್ಲ. ಹೌದ್ರಿ. ಏನಂತ ಹೇಳ್ತಾರ? ಹೌದು ಹೌದು ಹೌದುವ. ಏನಂತ ಹೇಳ್ತಾಳ ತಾಯಿ? ಹೌದಲ್ಲ. ಹಾ, ಹೆಂಗ್ರಿ?
ನಾನು ಪೂಜೆಗೆ ಕೂತ ಟೈಮದೊಳಗ ಜಬರ್ದಸ್ತಿ ಒಳಗ ಬರಂಗಿಲ್ಲ.
ಹೌದು, ಖರೆ ಖರೆ ಐತ್ಲ.
ಇದು ಒಂದನೇ ಕರಾರ. ಇನ್ನು ಎರಡನೇದ, ನಾನು ದೇವರ ನಾಮಸ್ಮರಣೆ ಒಳಗೆ ಕೂತಾಗ ನನ್ನ ಜಬರ್ದಸ್ತಿ ಮುಟ್ಟು ತಾಕತ್ತ ನನ್ನಿಲ್ಲ, ನೀ ನನ್ನ ಮುಟ್ಟಂಗಿಲ್ಲ.
ಎರಡನೇದು ಯಾವ್ದ್ರಿ? ಹೌದು, ಹೌದಲ್ಲ.
ನೀ ನನ್ನ ಜರ್ ಕರ್ತ ಎಲ್ರೆ ಜಬರ್ದಸ್ತಿ ನನ್ನ ನೀ ಮುಟ್ಟಿದೆ ಅಂದ್ರೆ ಅವತ್ತು ಒಂದು ಗಳಿಗೆ ನಿಂದ್ರಂಗಿಲ್ಲ ನಿನ್ನ ರಾಜವಾಡಿ ಒಳಗೆ ಅಂದಿದಳಗೆ.
ಏನಾಗ್ತದಿವ? ಹೌದು ಹೌದು, ಖರೆ ಐತಿ.
ಅಂದಾಗಿ ಇವ ತಾತ್ಕಾಲಿಕ ವಚನ ಕೊಟ್ಟ.
ಹಾ, ಕೊಟ್ಟನ್ರಲ್ಲ.
ನೀ ಹೇಳ್ದಂಗ ಕೇಳ್ತನ ಮಹಾದೇವಿ ಅಂದ ವಚನ ಕೊಟ್ಟ.
ಹೌದು
ವಚನ ಕೊಟ್ಟ ಮಾಡ್ಕೊಂಡು ಹೋದ ಅಕ್ಕ ಮಹಾದೇವಿ ದೇವರ ನಾಮಸ್ಮರಣೆ ಮಾಡ್ತಿದ್ರು.
ಹೌದು ಹೌದಲ್ಲ.
ದೇವರ ನಾಮಸ್ಮರಣೆ ಮಾಡುವಂಥ ಟೈಮದೊಳಗ ನೋಡಿದ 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 ಮತ್ತೆ ಬೆಂಕಿ ಮುಂದೆ ಬೆಣ್ಣಿದ್ರ ಕರಗಲ್ದ ಬಿಟ್ಟಿತ್ತೇನೆಪ್ಪ.
ಅವಾಗ ಹಾ ಕರ್ಗುದ್ರಲೆ.
ಅದು ಹೆಣ್ಣ ಬೆಂಕಿ ಇದ್ದಂಗ, ಗಂಡ ಅಂದ್ರ ಒಂದು ಬೆಣ್ಣಿದ್ದಂಗ.
ಹಾ ಹೌದು ಹೌದು, ಖರೆ ಇದ್ರಲ್ಲ.
ಎಷ್ಟು ದಿವ್ಸ ಇರ್ತೈತಿ ಅದ ಬೆಂಕಿ ಕಾವಲಕ್ಕ ಕರಗುದ ಒಮ್ಮೆ.
ಕರಿ ಕರಿಗೆ ಸೊಟ್ಟ ಆಗ್ಲಾಕ ಬೇಕು. ಫ್ಯಾಕ್ಟ್ರಿ ನಮ್ದು ಹಂಗೈತಿ.
ಬೆಣ್ಣಿ ಆಳಕ್ಕಾಗ್ತತಿ ಅನ್ನೋದು ಕೇಳ್ಯಾರ, ಸೊಟ್ಟ ಆಗ್ತತಿ ಅನ್ನೋದು ಯಾವಾಗ ಕೇಳಿಲ್ಲ.
ಸೊಟ್ಟ ಅಂದ್ರೆ ಏನು? ಕಬ್ಬಿನ ಗಾಣದಾಗ ಹಾಕನ ಕಬ್ಬು ಹೆಂಗ ಬರ್ತದ ಸೊಟ್ಟಾಗಿ ಹಂಗದ ಏನುವ.
ಅದಕ್ಕ ಯಾವ ಆಕಿ ರೂಪ ಆಕಿ ಚಲುವಿಕೆ ಆಕಿ ಯೌವನ ನೋಡಿ ತಡ್ಕೊಳ್ ತಾಕತ್ತಾಗ್ಲಿಲ್ಲ.
ಹೌದವ.
ಜಬರ್ದಸ್ತಿಕಿ ಮೈ ಮುಟ್ಲಾಕ್ ಹೋದ.
ಅವಾಗ
ಅವಾಗ ಹೇಳ್ತಾಳೆ, ಏ ಕೌಶಿಕ, ಏನು ಮಾತು ಕೊಟ್ಟಿದ್ದಿ, ಏನು ನಡೆಸೇದಿ, ಈ ಶರೀರ ಮ್ಯಾಲ ಮೋಹ ಆಗ್ಯದೇನೋ ನಿನಗ, ಈ ಹುಟ್ಟಿರುವಂತ ಪಿತಾಂಬ್ರ ಮ್ಯಾಲ ಮನಸ್ಸಾಗ್ಯದೇನೋ, ತಗೋ ಇದನ್ನಂತ ಹೇಳಿ ತಾ ಹುಟ್ಟಿರುವಂತ ಪಿತಾಂಬ್ರ ತೆಗೆದು ಒಗದ ಬರೇ ಜಡಿ ಗೂದಲ ಮ್ಯಾಗ ಹೊರಗೆ ಬಿದ್ದಳ ನನ್ನ ತಾಯಿ ಅಕ್ಕ ಮಹಾದೇವಿ.
ಹಾ ಹೌದಲ್ಲ, ಹೌದು ಹೌದಲ್ಲ. ಹಾ ಒಗದು. ಹೌದು ಹೌದ.
ಜಾಗದ ಮ್ಯಾಗ ಸುಟ್ಟ ಬೂದಿಯಾಗಿ ಬಿದ್ದ ನಿನ್ನ ಕೌಶಿಕ ರಾಜ.
ಏ ಬಿದ್ದನ್ರಲ್ಲ.
ಆಕೆಯಲ್ಲಿ ಅಂತ ತಾಕತ್ತಿತ್ತ.
ಹೌದು ಹೌದು ಹೌದು.
ಅದಕ್ಕ ಅದೇ ಜಡಿ ಗೂದಲ್ ಮ್ಯಾಗ ಬಂದ ಕಲ್ಯಾಣದೊಳಗ ನಿತ್ತಾಗ ಅಲ್ಲಮ ಪ್ರಭು ಕೇಳ್ತಾನ,
ಹಾ ಏನಂತ ಕೇಳ್ತಾರ್ರಿ?
ಅಲ್ವಾ ನಿನ್ನ ಮೈ ಮೇಲ್ರಿ ಬಟ್ ಅರಿಬಿಲ್ಲ, ಬರೇ ಜಡಿ ಗೂದಲ್ ಮ್ಯಾಗ ಬಂದದಿ, ನಿಂದ ಯಾವ ಅವತಾರ ನನಗ ತಿಳಿದಿಲ್ಲ, ನಿನ್ನ ಗಂಡನ ಹೆಸರು ಹೇಳಿ ಒಳಗ ಬಾ ಅಂದ.
ಹಾ ಹೌದಲ್ಲ, ಹೌದು. ಅಂದಾಗ ಏನ್ ಹೇಳ್ತಾಳ ತಾಯಿ?
ಅವಾಗ ಹೇಳ್ತಾಳ, ನೀವಿನ ಅಜ್ಞಾನದ ಕಣ್ಣು ತೆರೆದಿಲ್ಲೇನ್ರಿ ಗುರುವೇ ಅಂದಳಕಿ.
ಏನಂತ? ಹೌದು ಹೌದಲ್ಲ,
ನನಗ ಆ ಗಂಡ ಈ ಗಂಡ ತೊಗಲಿನ ಗಂಡ ಈ ಗಂಡ ಬೇಕಾಗಿಲ್ಲ, ಹಂಗವೇ ಸತಿ ಎನ್ನ ಒಳಗಿರುವಂತ ಲಿಂಗವೇ ಎನಗ ಪತಿ, ಇದನ್ನು ಬಿಟ್ಟರೆ ನನಗೆ ಮತ್ತೊಂದು ಅನ್ಯ ಪತಿ ಬ್ಯಾಡ ಅಂದಳಕಿ.
ಯಾವುದು ಬೇಕಾಗಿಲ್ಲ ನಮಗೆ. ಹೌದಾ? ಹೌದು ಹೌದವ್ವ, ಮಾತು ಸತ್ಯ.
ಯಾವಾಗ ಮಾತಂದಾಗ ನಿಮ್ಮ ಅಲ್ಲಮ ಪ್ರಭು ಅಕ್ಕ ಮಾದೇವಿನ ಕರೆದ ದೊಡ್ಡ ಸಿಂಹಾಸನ ಮೇಲೆ ಕುಣಿಸಿ ಜಾಗ ಕೊಟ್ಟ.
ಹಾ ಹೌದು ಹೌದಲ್ಲ, ಖರೆ ಐತಿ.
ಈ ಗಂಡ ಇದು ಸುದ್ದಿ ಬೇರೆ ಇವಂದು.
ಏ ಈ ಗಂಡ ಹೆಂಗ
ಈ ಗಂಡನ ಮಾಡ್ಕೋರಿ, ಗಂಡನ ಕಾಲ ಬೀಳ್ರಿ, ಅದನ್ನ ಮಾಡ್ರಿ ಇದನ್ನ ಮಾಡ್ರಿ, ಎಲ್ಲಿದು ನಿನ್ನ ತೊಗಲು ಮುಕ್ಕಳಿ ಗಂಡ?
ಎಲ್ಲಿ?
ಈ ಗಂಡನ ಸುದ್ದಿ ಕೇಳತ್ತೀನಿ ನಿನಗನ.
ಏ ಈ ಗಂಡ ನಿಜವಾಗಿರ್ಬೇಕಲ್ಲ.
ಇದು ಗಂಡ ನಿಜವಾಗಿನೂ ಅಲ್ಲಿದೆ,
ಇದು ಯಾವಾಗ ಭರೋಸೆ ಇಲ್ಲ ಇದ್ರ ಗಂಡದ್ದು.
ನೋ ಗ್ಯಾರಂಟಿ, ಗ್ಯಾರಂಟಿ ಇಲ್ಲಿ ಒಂದ.
ಹಾ ಹೆಂಗೈತಿ? ಏ ಇಲ್ಲ ಇಲ್ಲ.
ಬರ್ಬೇಕಾದ್ರೆ ಹೇಳಿ ಬರಂಗಿಲ್ಲ, ಹೋಗ್ಬೇಕಾದ್ರೆ ಹೇಳಿ ಹೋಗಂಗಿಲ್ಲ.
ಹೌದು, ಇವು ತಾಳೆ ಒಂದತ್ತಲ್ಲ ಇವು.
ಅದಕ್ಕ ಏನತ್ತ
ಏ ಅವ್ ಬರಾವ ಮತ್ತೊಂದು ಮನಿ ಮಾಡ್ಲಕ್ ತಯಾರತ್.
ಹಾ. ಅದ್ ಹೆಂಗ?
ಇವ್ ಹೇಳ್ತಾನ ತಾಳೇನೆ.
ಮತ್ತೊಂದು ಮನಿ ಅಂದ್ರೆ ಹೆಂಗೈತಿ ಗೊತ್ತೇನಪ್ಪ?
ಹೆಂಗ್ರಿ?
ಈಗ ನೋಡ್ರಿ, ನೀವು ಮನಿ ಮುಂದೊಂದು ನಾಯಿ ಸಾಕಿರ್ತೀವಿ.
ಆ ಸಾಕಿರ್ತೇವ್ರಲ್ಲ.
ನಾಯಿ ಏನ್ ಮಾಡ್ತತಿ?
ಏನ್ ಮಾಡ್ತೈತಿ?
ಇಲ್ಲಿ ಒಂದು ರೊಟ್ಟಿ ಒಗದೀವಿ ಅಂದ್ರ ಒಂದ ಮನಿಗೆ ಆಸೆ ಮಾಡಿ ಕುಂಡ್ರಂಗಿಲ್ಲ ಅದು.
ಕುಂಡ್ರಂಗಿಲ್ಲ ಅದು.
ಇಲ್ಲಿ ಒಂದು ರೊಟ್ಟಿ ತಿತ್ತು, ಇಲ್ಲಿ ಹೊಟ್ಟೆ ತುಂಬಲಿಕ್ಕ ಮತ್ತ ಮತ್ತೊಂದು ಮನಿ.
ಹಾ. ಏ ಹೋಗುದ.
ಮತ್ತ ಅಲ್ಲಿ ಹೊಟ್ಟೆ ತುಂಬಲಿಕ್ಕ ಮತ್ತ ಮತ್ತೊಂದು ಮನಿ.
ಆ ಮತ್ತೆ ಅಲ್ಲಿ ಹೋಗುದ.
ಮನಿ ಮುಂದೆ ಸಾಕಿರುವಂತ ನಾಯಿ ಹೆಂಗ ಮತ್ತೊಂದು ಮಗದೊಂದು ಇನ್ನೊಂದು ಮನಿ ಹುಡುಕತತ್ಲೆ?
ಹೌದ್ ಹೌದ್.
ನಿನ್ನ ಜೀವಾತ್ಮ ಅಂದ್ರ ಒಂದು ನಾಯಿ ಸಾಕಿದ ನಾಯಿ ಇದ್ದಂಗಿದ.
ಖರೆ ಖರೆ ಐತಿಲ್ಲ.
ಈ ಶರೀರದ ಮನಿ ಈ ಮನಿ ದಗದ ಮುಗಿತಂದ್ರ ಮತ್ತೊಂದು ಮನಿ.
ಹೌದ.
ಮತ್ತ ಮತ್ತೊಂದು ಆ ದಗದ ಮನಿಗಿತ್ತಂದ್ರ ಮತ್ತ ಮತ್ತೊಂದು ಮನಿ.
ಹೌದ್ ಹೌದ್ರಲ್ಲ.
ಮೊದಲ ಒಂದ್ರೊಳಗನ ಸ್ಥಿರವಾಗಿರೋದು ಕಲಿ.
ಏ ಬೇಕಲ್ಲ.
ನಿನ್ನ ಮನಿನ ನಿನಗ ಗಟ್ಟಿಲ್ಲ.
ಇಲ್ಲ.
ನಿನ್ನ ಹಂದಿರನ್ನುವಂತ ಇವನ ಎಲುವಂತ ಹಂದ್ರದ ಅದಕ್ಕೊಂದು ಮಾತು ಹೇಳಿದ್ರು ಅವ್ರು.
ಹಾ ಹಾ. ಏನಂತ್ರಿ?
ಪಂಚತತ್ವದಿಂದ ಗಿಡಿಗೆ ತಯಾರಾಗೈತತ್ತ.
ಹಾ ಹಾ ಹಾ.
ಪಂಚತತ್ವ ಪೃಥ್ವಿ, ಆಪ, ತೇಜ, ವಾಯು, ಆಕಾಶ.
ಹೌದಲ್ಲ, ಐದು.
ಐದು ತತ್ವಕ್ಕೆ ಐದೈದು ಮಾತು ಶಾಖ ಹೊಡೆದು 25 ಆಗ್ಯಾವ.
ಆಗ್ಯಾವ ಆಗ್ಯಾವ್ರಲ್ಲ.
ಬರೀ ಐದ ಉಳ್ದಿಲ್ಲ ಅವ.
ಇಲ್ಲ.
ಐದು ತತ್ವ ಯಾವ್ಯಾವ್ರಿ?
ಯಾವ್ಯಾವು?
ಪೃಥ್ವಿಗೆ ಐದಾಗ್ಯಾವ.
ಹೌದು.
ಆಪಕ್ಕೈದ, ತೇಜಕ್ಕೈದ, ವಾಯು ಕೈದ, ಆಕಾಶ ಕೈದ.
ಐದು. ತೇಜ್ಕೈ. ಹೌದು. ಹೌದಲ್ಲ.
ಐದೈದು ಶಾಖ ಹೊಡೆದು 25 ಆಗ್ಯಾವ.
ಆಗ್ಯಾವ್ರಲ್ಲ.
ಯಾವ್ಯಾವ?
ಹಾ, ಯಾವ್ಯಾವ?
ಪೃಥ್ವಿ ತತ್ವಗಳ.
ಹೌದು.
ಅಸ್ಥಿ, ಮಾಂಸ, ನಾಡಿ, ತ್ವಚಾ, ರೋಮ.
ಹೌದು ಹೌದಲ್ಲ.
ಇವು ಐದು ತತ್ವ ಪೃಥ್ವಿ.
ಇವು ಅದುರ್ಲೆ.
ಏನ ಆಪ್ ತತ್ವಗಳು?
ಹಾ, ಯಾವ?
ಸಂಕೋಚನ, ಚಲನ, ಉತ್ಕ್ರಮಣ, ಧಾವನ, ಪ್ರಸಾರಣ.
ಹೌದಾ?
ಇವು ಆಪ್ ತತ್ವಗಳು.
ಹಾ, ಇವು ಐದು.
ಇನ್ನು ತೇಜ ತತ್ವಗಳು?
ಹಾ, ಯಾವ?
ಶುಕ್ಲ, ಶೌನಿತ, ಸ್ವೇದ, ಮೂತ್ರ, ಲಾಲ.
ಇವು ಐದು ಅದು.
ಇವು ಐದು ತತ್ವಗಳ.
ಅದುರ್ಲೆ.
ಇನ್ನು ಆಕಾಶ ತತ್ವಗಳು?
ಹಾ, ಯಾವ?
ಕಟ್ಯಾಕಾಶ, ಉದರಾಕಾಶ, ಹೃದಯಾಕಾಶ, ಕಂಠಾಕಾಶ, ಶಿರಾಕಾಶ.
ಹೌದಾ?
ಆದರೂ ಐದು ತತ್ವಗಳ.
ಅದುರ್ಲೆ.
ಇನ್ನು ಐದು ತತ್ವ ಬಿಟ್ಟನಿಪ್ಪ.
ಹಾ, ಯಾವ್ದ್ರಿ?
ವಾಯು ತತ್ವ.
ಹೌದು, ಬಿಟ್ಟಿರ್ಲೆ.
ನೀವು ಗಂಡ ಹಾಡೋರು ಭಾಳ ಶಾನೆ ಅದರಿ, ಬಂದ ಒಂದ್ ಐದು ತತ್ವ ಬಿಡುಗಡೆ ಮಾಡ್ರಿ.
ಹಾ, ಮಾಡ್ರಲ್ಲ ನೋಡೋಣ. ಹೌದಾತನ.
20 ನಾ ಬಿಡುಗಡೆ ಮಾಡೀನಿ.
ಹಾ.
ಇನ್ ಐದು ನೀ ಮಾಡಿ ಬಿಡುಗಡೆ.
ನೀ ಮಾಡ ನೋಡೋಣ ಹಂಗಾರ.
ಏನ ಪುಕ್ಕಟ ಬಂದದಿ?
ಇಲ್ಲ, ರೊಕ್ಕ ತಗೊಂಡ ಬಂದಿ. ಹಾ.
ಮಚ್ಚ ಅವತಾರ ಕೂರ್ಮ.
ಹೌದುವಾ.
ಏ ಆಯ್ತು ಆಕಿಯ
ಮುಂದ.
ಏ ವರಹ ಅವತಾರ
ನರಸಿಂಹ ಅವತಾರ ಹೆಂಗ ತಾಳ ಬಂದ,
ಹೆಂಗ ತಾಳು ತಾಯಿ ಮುಂದೆ,
ಹೆಂಗ ತಾಳ ಬಂದ,
ಅವ್ವ ಮುಂದೆ,
ಹೆಂಗ ತಾಳ ಬಂದ, ಆಗೆ ಆಗ ಆಗೆ ಆಗ ಆಗೆ.
ಏ ಮಚ್ಚ ಅವತಾರ ಕೂರ್ಮ
ಅವತಾರ ಹೆಂಗ ತಾಳ ಬಂದ,
ತಾಯಿ ಮುಂದೆ,
ಹೆಂಗ ತಾಳ ಬಂದ, ಆಗೆ ಆಗ ಆಗೆ ಆಗ ಆಗೆ.
ರಾಮನ ಅವತಾರ ಪರಶುರಾಮ
ಅವತಾರ. ಏನಾಯ್ತವ?
ಏ ಆಯ್ತು ಆಕಿಯ
ಮುಂದ
ಏ ದ್ವಾಪರ ಯುಗದಾಗ ಕೃಷ್ಣನ
ಅವತಾರ ಎತ್ತೋ ಬಾಳ ಚಂದ,
ಅವಂದಾಗ
ಎತ್ತೋ ಬಾಳ ಚಂದ,
ಆಯಿದಾಗ
ಎತ್ತೋ ಬಾಳ ಚಂದ. ಹಾಗೆ ಆಗ ಹಾಗೆ ಆಗ ಹಾಗೆ
ಏನ್ ಹೇಳ್ತಾರೋ?
ಏನಂತ ಹೇಳ್ತಾರೆ?
ಎಲ್ಲ ಗಂಡ ದೇವ್ರ ದೊಡ್ಡ ಅನ್ನುವಂತ ಲೆಕ್ಕ ಹೇಳತ್ತೇರಿ.
ಹೌದು ಹೌದಲ್ಲ.
ವಾದೇನಿಟ್ಟ ನಾನು?
ಏನಂತ್ರಿ?
ಪರಮಾತ್ಮ ದೊಡ್ಡವಿದ್ರೆ ಸೀರಿ ಒಟ್ಟ ಉಡಬಾರ್ದು.
ಹೌದು ಹೌದಲ್ಲ.
ಅವ ಪರಮಾತ್ಮ ದೊಡ್ಡವ.
ಹೌದು, ಕರೆ ಐತಿಲ್ಲ.
ಸೀರೆ ಉಟ್ಟದ ಲಿಸ್ಟ್ ತೆಗೆದು ಕೊಟ್ಟಿವಂದ್ರ ಹಾಡ್ಕಿ ರೊಕ್ಕ ಬಿಟ್ಟು ಹೋಗ್ತೀರಿ ಗಂಡ ಆಡೋರು ಇಲ್ಲಿ.
ಹಾ ಏ ಬಿಡ್ಬೇಕಲ್ಲ ಮೂರು ಮಂದಿ ಇಲ್ಲಿ.
ಭಾಳ ಹುಟ್ಟ ಗಂಡ ದೇವ್ರುಗಳು ಸೀರಿ.
ನಾವ್ರೇ ಹುಟ್ಟಿಲ್ಲಪ್ಪ ಅಂತ ಹೇಳ್ಬೇಕಲ್ಲ.
ನಾವು ಹುಟ್ಟರ್ ನೀವು ಗಂಡ ದೇವ್ರುಗಳು ಸೀರಿ ಅಂತ ಲೇಖಿ ತೆಗೆದು ಕೊಡ್ತೀವಿ.
ಏ ನಾವು ಕೊಡ್ತೇವು.
ಮುಂದಿನ ಸಂದಿಗೆ ಬಂದ ಒಟ್ಟ ನಾವು ಗಂಡ ದೇವ್ರ ಸೀರಿನ ಹುಟ್ಟಿಲ್ಲ ಅಂತ ಹೇಳಿ ಸಿದ್ಧಾಂತ ಕೊಡ್ರಿ ಅಂದ್ರ ಅಪ್ಪ ದೊಡ್ಡವ.
ಹಾ. ಹೌದು ಹೌದು. ಕೊಡ್ರಿ ನೋಡು. ಹಾ, ದೊಡ್ಡವ್ರಲ್ಲ.
ಈಗ ಶಿವಶಕ್ತಿ ಒಕ್ಕವಾದೊಳಗೆ ಹೆಂಗ?
ಹೆಂಗ್ರಿ?
ಶಕ್ತಿ ಸೀರಿ ಸಂಭ ಹುಟ್ಟಿರಬಾರ್ದು.
ಹುಟ್ಟಿ ಬರ್ದಲ್ಲ.
ಆದ್ರ ಹುಟ್ಟಾನತ್ ನಮ್ಮ ತ್ಯಾಕ ಕೆಲವೊಂದ ಲೇಖಿ ಸಮೇತ ಸಿಕ್ಕಾವ.
ಹಾ. ಖರೆ ಐತ್ರಲ್ಲ.
ಹೇಳ್ತನ ಕೇಳಿ, ಯಾವಲ್ಲಿ ಹುಟ್ಟಿ, ಹೆಂಗ ಹುಟ್ಟಿ, ಯಾರ ಕೈಯಾಗ ಹುಟ್ಟಿ, ಯಾವ ಯುಗದಾಗ ಹುಟ್ಟಿ.
ಹೌದ. ಹುಟ್ಟಿ, ಖರೆ ಐತಲ್ಲ. ನಡೀಲಿ.
ಇದು ಅಲ್ಲದ ಗಂಡ ದೇವ್ರ ದೊಡ್ಡ ಅಂತ
ಹೇಳ್ತಾರೋ. ಹೌದುವಾ.
ಏ ಗಂಡ ದೇವ್ರ ಸುದ್ದಿ ತಗದ ಕೊಡುವೆ ಇನ್ನ ಮ್ಯಾಗ.
ನಾಗ
ತಮ್ಮ ಲಕ್ಷ್ಯ ಕೊಟ್ಟ ಕೇಳೋ ಇನ್ನ
ಹಾಡಿನ ಮ್ಯಾಗ
ತಮ್ಮ ಸತ್ಯಭಾಮಿ ಪೂಜೆ ಹಾಕಿಳ ತನ್ನ ಮನೆ.
ಮನೆಯಾಗ.
ಏ ಸತ್ಯಭಾಮ ಇದ್ದಕ್ಕಾಗ ಶಕ್ತಿ ಪೂಜೆ ಹಾಕಿದ.
ಹೌದುವಾ.
ಏ ಗಣಸರು ಒಟ್ಟ ಹೋಗ್ತಿದ್ದಿಲ್ಲ ಪೂಜಾ ಇವರ ಕೃಷ್ಣನಿತ್ತ ವಿಚಾರ ಮಾಡಿದ
ಪೂಜಾರ ಒಳಗ. ತನ್ನ ಮನದಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಶಕ್ತಿ ಪೂಜಾ ಹಾಕಿದಲ್ಲಿ ಗಣಸರ ಒಟ್ಟ ಹೋಗುವುದೇ
ಹೌದವ.
ಇನ್ನು ನಾ ಹೆಂಗ ಹೋಗ್ಲಿ ಎಂದ ಪೂಜಾದ ಒಳಗ
ಒಳಗ
ಸೀರೆ ಉಡಬೇಕಂತ ವಿಚಾರ ಮಾಡ್ಯಾನ ತನ್ನ
ಮನದಾಗ.
ನನ್ನ ಸೀರೆ ಉಟ್ಟ ಕೊರವಂಜಾಗಿ ನಿತ್ತು ಆವಾಗ.
ವಾಗ.
ಏ ಸೀರಿ ಉಟ್ಟ ಉಡುವ ಲೆಕ್ಕ ಕೂಸಿನ ಒಂದ ತಂದು
ಆಗ. ಹೌದ್, ತಂದಲ್ಲ.
ಏ ಗಂಡ ಕೂಸಿನ ತಂದಾನಪ್ಪ ತನ್ನ ನನಗ ಜರ ಸಂಶಯ ಬರ್ತದಪ್ಪ ಕೂಸಿನ.
ಬಗಲಾಗ. ಆಗ, ಆಗೆ, ಆಗ, ಆಗೆ, ಆಗ, ಆಗೆ, ಆ.
ಗಂಡ ಇರಲಾರ್ದ ಮಕ್ಕಳ ಆಗುದಿಲ್ಲ ಅಂತೀನ
ನಮಗ. ಹೌದೇವ.
ಏ ಕೃಷ್ಣ ಒಂದ ಗಂಡ ಇದ್ದು ದ್ವಾಪರ ಯುಗದಾಗ. ಗಂಡಸ ಮಗ ಕೂತ ಗಂಡ ಕೂಸಿನ ತಂದ ನಾವಾಗ. ನಿಮ್ಮ ಕೃಷ್ಣಗ ಯಾವ ಗಂಡ ಇದ್ದ ತಿಳಸಪ್ಪ
ನಮಗ.
ಏ ಗಂಡ ಕೂಸಿನ ತರಬೇಕಾದ್ರ ಯಾರ ಹತ್ಯಾಕಿಂದ ತಂದಾನ?
ಆಗ. ಹೌದವ.
ಏ ಕೂಸಿನ ಯಾರ ಕೊಟ್ಟಾರಪ್ಪ ಅವನ ಆ ಕೂಸಿನ ಹೆಸರ ಹೇಳಬೇಕ ಮುಂದಿನ.
ಕೈಯಾಗ? ಮುಂದಿನ ಸಂದ್ರ್ಯಾಗ. ಆಗೆ, ಆಗ, ಆಗೆ, ಆಗ, ಆಗೆ, ಆ.
ಇದು ಅಲ್ಲದ ಕೀಚಕನ ಹೊಡಿಬೇಕಾದ್ರ ಭೀಮ
ಸೈನ ಏನು ಮಾಡ್ತಿದ್ದ?
ಅಂತ ಭೀಮ ಸಹಿತ ಸೀರಿ ಉಟ್ಟ ನಿತ್ತು
ಆವಾಗ.
ನನ್ನ ಸೀರಿ ಉಟ್ಟ ಹೋದು ತಮ್ಮ ಗರಡಿ
ಮನ್ಯಾಗ.
ಅಲ್ಲಿ ಸೀರಿ ಕೆಲಸ ಮಾಡ್ಯದಪ್ಪ ಒಳಗಿಂದ
ಒಳಗ.
ಏ ಮಾಯ್ಕ ಸೌಂಡ ಯಾಕೋ ಸ್ವಲ್ಪ ಚೇಂಜ್ ಆತ ನೋಡ್ರಿ.
ಈಗ.
ಮಾಯ್ಕದ ಅಣ್ಣ ಎಲ್ಲಿ ಅದಿ ಬಾರೋ ಟೇಜಿನ ಒಟ್ಟ ಮಾಯ್ಕ ಜರ ಚೆಕ್ಕ ಮಾಡ್ರಿ ನಾವ.
ಕಡೆಗ. ಹಾಳಾಗ. ಆಗೆ, ಆಗ, ಗಾಗೆ, ಆಗ, ಆಗೆ, ಆ. ಅಣ್ಣನ ಬಂದ.
ಆಮಲ.
ನಡಿಲವ.
ಅಲ್ಲದ ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು.
ಸೈನ.